ನಾಯಕನಹಟ್ಟಿ ಪಟ್ಟಣದಲ್ಲಿ ಇಂದು ಜನ ಆರೋಗ್ಯ ಸಮಿತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮಂಗಳವಾರ ಮಧ್ಯಾಹ್ನ 1 ಗಂಟೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿತ್ರದುರ್ಗ ಹಾಗೂ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಚಳ್ಳಕೆರೆ ಮತ್ತು ನಮ್ಮ ಕ್ಲಿನಿಕ್ ನಗರ ಆರೋಗ್ಯ ಮತ್ತು ಕ್ಷೇಮ ಆರೋಗ್ಯ ಕೇಂದ್ರ ನಾಯಕನಹಟ್ಟಿ ವತಿಯಿಂದ ಜನ ಆರೋಗ್ಯ ಸಮಿತಿ ಸಭೆ ಹಮ್ಮಿಕೊಂಡಿದ್ದು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ್ದು, ಪಟ್ಟಣ ಪ್ರದೇಶದ ಬಡ ಜನರಿಗೆ ಮತ್ತು ಗರ್ಭಿಣಿ ಬಾಣಂತಿಯರಿಗೆ, ವಯೋವೃದ್ಧರು ಮತ್ತು ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಮ್ಮ ಕ್ಲಿನಿಕ್ ವರದಾನವಾಗಿದೆ. ಸ್ಥಳೀಯ ನಿವಾಸಿಗಳು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಮನವರಿಕೆ ಮಾಡಿದರು. ಇನ್ನು ಪಟ್ಟಣ ಪಂಚಾಯಿತಿ ಸದಸ್ಯ ಜೆ.ಆರ್. ರವಿಕುಮಾರ್ ಅವರು ಮಾತನಾಡಿದ್ದು, ಬಡ ಜನರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ಪಡೆಯಲು ನಮ್ಮ ಕ್ಲಿನಿಕ್ ನಮ್ಮ ವಾರ್ಡಿನಲ್ಲಿ ಇರುವುದರಿಂದ ಜನರಿಗೆ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಅನುಕೂಲವಾಗುತ್ತದೆ. ಇನ್ನು ಇದರ ಸದುಪಯೋಗವನ್ನು ಪಟ್ಟಣದ ವಾರ್ಡಿನ ನಿವಾಸಿಗಳು ಪಡೆದುಕೊಳ್ಳಬೇಕೆಂದು ಸೂಚನೆ ನೀಡಿದರು.
ಜನಗಳಿರ್ಬೋದು, ನಮ್ಮ ಜನಪ್ರತಿನಿಧಿಗಳು ಇದನ್ನ ಅರಿವು ಮೂಡಿಸ್ಬೇಕು. ಇಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ನಾವು ಈ ವಾರ್ಡಿನ ಸದಸ್ಯರಾದರೂ ಸಮೇತ ನಾವು ಇವತ್ತಿನವರೆಗೆ ಇಲ್ಲಿ ಬಂದಿಲ್ಲ. ಇಲ್ಲಿ ಪ್ರಥಮವಾಗಿ ಇವತ್ತು ಬಂದಿದ್ದೀವಿ. ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಧನ್ಯವಾದಗಳು.
ಈ ಸಭೆಗೆ ಮತ್ತು ಇಲ್ಲಿ ಇರುವಂಥ ನಮ್ಮ ಅಣ್ಣನಾದ ರವಿಕುಮಾರ್ ಅಣ್ಣನವರೇ, ಮತ್ತು ಮಾಂತಣ್ಣನವರೇ, ಮತ್ತು ಪ್ರದೀಪ್ ಸರ್ ಅವರೇ, ಪೂಜಾ ಮೇಡಮ್ ಅವರೇ, ಇಲ್ಲಿ ಆಗಮಿಸಿರುವಂಥ ಎಲ್ಲ ಸಾರ್ವಜನಿಕರೇ, ಮತ್ತು ಆಶಾ ಕಾರ್ಯಕರ್ತರೇ, ಸಿಬ್ಬಂದಿ ವರ್ಗದವರೇ, ಮತ್ತು ಇಲ್ಲಿ ನಮ್ಮ ಕ್ಲಿನಿಕ್ಕು ಅಂತ ಹೇಳೋದಕ್ಕೆ ಎಲ್ಲದರಿಂದ ಉಪಯೋಗ ಐತೆ.
ನಮಸ್ತೆ.
ಬೇರೆ ವಯಸ್ಸಾದವರು ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗೋಕ್ಕೂ ಆಗಲ್ಲ. ಅವ್ರಿಗೆ ಆಟೋ ಕೊಡೋಷ್ಟು ದುಡ್ಡು ಇರಲ್ಲ ವಯಸ್ಸಾಗಿರೋರಿಗೆ. ಅಂಥವ್ರು ಇಲ್ಲಿ ಬಂದು ಇಂಜೆಕ್ಷನ್ ಕೊಡ್ತಾ ಒಳ್ಳೆಯ ರೆಸ್ಪಾನ್ಸ್ ಮಾಡ್ತಾರೆ ಡಾಕ್ಟ್ರು, ಮತ್ತು ಲ್ಯಾಬ್ನವರು ರೆಸ್ಪಾನ್ಸ್ ಮಾಡ್ತಾರೆ. ಭಾಳ ಚೆನ್ನಾಗಿ ಇನ್ಕಮ್ ಐತೆ, ಉಪಯೋಗಿಸ್ಕೊಳ್ರಿ ಅಂತ ಹೇಳ್ತೀನಿ. ಅದೇ ಈಗ ಪ್ರೆಗ್ನೆಂಟ್ ಇರೋರು ಅವ್ರಿಗೆಲ್ಲ ಇಂಜೆಕ್ಷನ್ ತಗೋಬೇಕು, ಈ ಟ್ಯೂಬ್ಗಳು ಹಾಕ್ಸ್ಬೇಕು, ಬ್ಲಡ್ ಕಡಿಮೆ ಇದ್ದರೆ ಅಂದರೆ ಅವ್ರ ಆಶಾ ವರ್ಕರು ಮನೆ ಬಾಗಿಲಿಗೆ ನಮ್ಮ ಕ್ಲಿನಿಕ್ ತಗೊಂಬಂದು ಮನೆ ಬಾಗಿಲಿಗೆ ಕರ್ಕೊಂಡೋಗಿ ಹಾಕಿಸ್ತಾರೆ. ಈ ಥರ ರೆಸ್ಪಾನ್ಸು ಯಾರು ಮಾಡಲ್ಲ. ಅದನ್ನು ನಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ. ಉಪಯೋಗಿಸ್ಕೊಂಡು ನಮ್ಮ ಕ್ಲಿನಿಕ್ಕು ನಮ್ಮ ಹಾಸ್ಪಿಟ್ಲೆ ಅಂತ ಹೇಳಿ ನಾವೆಲ್ಲರೂ ಉಪಯೋಗಿಸ್ಕೊಳ್ಳೋಣ ಅಂತೇಳಿ ಇದು ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.